ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊರ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
Mysore Mango ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ಈ ವಿಡಿಯೋನ ದಯವಿಟ್ಟು ಹೆಡ್ಫೋನ್ಸ್ ಹಾಕೊಂಡ್ ನೋಡ್ರಪ್ಪ. ಈತ ಅವನ ವಿಡಿಯೋದಲ್ಲಿ ಬಳಸಿರೋ ಹೊಲಸು ಭಾಷೆ ನಿಮಗೆ ತುಂಬಾ ಅಸಹ್ಯ ಉಂಟು ಮಾಡಬಹುದು, ಮುಜುಗರ ತರಿಸಬಹುದು. ಆದಷ್ಟು ಬೀಪ್ಸ್ ಹಾಕೋ ಪ್ರಯತ್ನ ಮಾಡಿದೀನಿ, ಅಂತೂ ನಿಮ್ಗೆ ಹಿಂಸೆ ಆದ್ರೆ ದಯವಿಟ್ಟು ವಿಡಿಯೋನ ಕ್ಲೋಸ್ ಮಾಡ್ಬಿಡಿ.
ಓಕೆ.
ಸೊ ಶುರು ಮಾಡೋಣ್ವೆ.
Yes, go ahead.
Kabja Sharanu ಇವನ್ ಬಗ್ಗೆ IPL time ನಲ್ಲೇ ವಿಡಿಯೋ ಮಾಡಿ ಅಂತ ತುಂಬಾ ಜನ ಕಮೆಂಟ್ಸ್ ಹಾಕಿದ್ರು. ಇವನ ಹುಚ್ಚಾಟದ ಬಗ್ಗೆ, ಇವನ ವಿಕೃತತೆ ಬಗ್ಗೆ ಉಗಿದು ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಆದ್ರೆ ಆ ಟೈಮ್ ನಲ್ಲಿ ಸ್ವಲ್ಪ ಬಿಸಿ ಇದ್ದಿದ್ರಿಂದ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. IPL ಮುಗಿದ್ಮೇಲೆ ಅದೇನೇನೋ ಕಂಟೆಂಟ್ ಮಾಡ್ದ, ಅದ್ಯಾವ್ದಕ್ಕೂ ಒಳ್ಳೆ ವ್ಯೂಸ್ ಬರ್ಲಿಲ್ಲ. ಸೊ ಮತ್ತದೇ ಚಾಲೆಂಜ್ ಕೊಡಿ ಅನ್ನೋ ಕಾನ್ಸೆಪ್ಟ್ ಅನ್ನೇ ಇಟ್ಕೊಂಡು ವಾಪಸ್ ಬಂದ.
ಹಾಯ್ ಎಲ್ಲ ನಮಸ್ಕಾರ, ನಾನೇ kabja sharan. ಹೇಗಿದ್ರೆ ಎಲ್ಲರೂ? IPL ಮುಂದೆ ನೀವು ಚಾಲೆಂಜಸ್ ಕೊಡ್ತಿಲ್ಲ, ನಾನು ಕಂಪ್ಲೀಟ್ ಮಾಡ್ತಿಲ್ಲ, ಯಾಕೋ ಮಜಾನೇ ಬರ್ತಾ ಇಲ್ಲ. ಅದಕ್ಕೆ ಮಜಾ ಬರೋ ತರ ಏನಾದ್ರು ಚಾಲೆಂಜಸ್ ಕೊಡಿದೇವರು, ನಾನು ಕಂಪ್ಲೀಟ್ ಮಾಡ್ತೀನಿ. ಈ ಕಬ್ಜಾ ಮಾತ್ ಕೊಟ್ರೆ ಚಾಲೆಂಜ್ ಕಂಪ್ಲೀಟ್ ಮಾಡೇ ಮಾಡ್ತಾನೆ.
ಅದಾದ್ಮೇಲೆ ಅದ್ಯಾರೋ ಇವನಿಗೆ ಚಾಲೆಂಜ್ ಕೊಟ್ಟಿದ್ದಾರೆ ಅಂತ ಈ ವಿಡಿಯೋ ಮಾಡ್ದ.
dharmasthala ಪಾದಯಾತ್ರೆ ಮಾಡ್ಬೇಕಲ್ಲ, ಮಾಡೇ ಮಾಡ್ತೀನಿ. ಈ ಚಾಲೆಂಜ್ ಈ ಕಬ್ಜಾ ತಗೊಂಡಿದ್ದಾಯ್ತು, ಕಂಪ್ಲೀಟ್ ಮಾಡೋರ್ಗು ಬಿಡೋದೇ ಇಲ್ಲ.
ಸೊ ಇಲ್ಲಿ ಸೌಜನ್ಯಾಳ ವಿಚಾರದಲ್ಲಿ ಧ್ವನಿ ಎತ್ತಬೇಕು, ಪಾದಯಾತ್ರೆ ಹೋಗ್ಬೇಕು ಅನ್ನೋದು ಇವನ ಮನ್ಸಿಂದ ಬಂದಿದ್ದಲ್ಲ, ಇದನ್ನ ಇವನು ಸ್ವಇಚ್ಛೆಯಿಂದ ಮಾಡಿರೋದಲ್ಲ, ಯಾರೋ ನಾಲ್ಕು ಜನ ಇವನಿಗೆ ಚಾಲೆಂಜ್ ಕೊಟ್ರು ಅಂತ ಮಾಡಿದಾನೆ. ಸೊ ಇವನು ಚಾಲೆಂಜ್ ಕಂಪ್ಲೀಟ್ ಮಾಡ್ತೀನಿ ಅಂತ ವಿಡಿಯೋ ಮಾಡೋದ್ ಯಾಕೆ? ಲೈಕ್ಸ್, ವ್ಯೂಸ್, ಫಾಲೋಸ್ಗೋಸ್ಕರ. ಹಂಗಿದ್ಮೇಲೆ ಇವನು ಸೌಜನ್ಯ ಹೆಸರಲ್ಲಿ ಪಾದಯಾತ್ರೆ ಮಾಡಿರೋದು ಕೂಡ ವ್ಯೂಸ್, ಲೈಕ್ಸ್, ಫಾಲೋಸ್ಗೋಸ್ಕರ ಅಂತ ಅವನೇ ಒಪ್ಕೊಂಡಂಗಾಯ್ತು.
Yes, you are right.
ಹಂಗಿದ್ಮೇಲೆ ಸತ್ಯ ಹೇಳಿದ್ರೆ ಯಾಕೆಲ್ಲ ಉರ್ಕೊಂಡ್ ಸಾಯ್ತಾ ಇದೀಯಾ ಕಬ್ಜಾ?
ನಮಸ್ಕಾರ ಎಲ್ರಿಗೂ. ಕಬ್ಜನ್ಗೆ IPL ಮುಗ್ದಲ್ಲಿ ಕಣ್ಣೀರ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಸೌಜನ್ಯ ಹೆಸರು ಇಟ್ಕೊಂಡು ವ್ಯೂಸ್ ಲೈಕ್ಸ್ ಫಾಲೋಸ್ ಮಾಡ್ಕೋತೀರ ಅಂತ ಕೈಲಾಗದ ನಾಮರ್ದ ನನ್ನ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಹೌದು ಬಿಡಪ್ಪ, ಇರೋ ಸತ್ಯ ಹೇಳಿದ್ದಕ್ಕೆ ಅವರೆಲ್ಲ ನಾಮರ್ದಗಳು. ಚಾಪೆ ಕೊಬ್ಬರಿ ಎಣ್ಣೆ ಹಿಡ್ಕೊಂಡು ಎಷ್ಟು ಜನ ಬೇಕಾದ್ರೂ ಬನ್ನಿ ಅಂತ ಕರೆಯೋ ನೀನು ದೊಡ್ಡ ಗಂಡ್ಸು.
ಅದೇ ತರ it's MS creation ಅನ್ನೋನು 4 ಜನ ಕೊಡಿ ಅಂತ ಕಮೆಂಟ್ ಹಾಕವ್ನೆ. ಗುರು ನಾನು ಫುಲ್ ರೆಡಿ ಗುರು, ನೋಡು ಕೊಬ್ಬರಿ ಎಣ್ಣೆ ಚಾಪೆ ಫುಲ್ ರೆಡಿಯಾಗಿ ಬಂದಿದ್ದೀನಿ. 4 ಜನ ಅಲ್ಲ ಬೋಳಿ ಮಗನ 40 ಜನ ಕರ್ಕೊಂಡ್ ಬಂದ್ರು ಕೊಡ್ತೀನಿ.
ಅಯ್ಯೋ ಹೋಮೋ ನನ್ ಮಗನೇ.
ಈ ಹೊಲಸು ವಿಡಿಯೋಗಳ ಬಗ್ಗೆ ಆಮೇಲೆ ಮಾತಾಡೋಣ. ಸದ್ಯಕ್ಕೆ ಈ ಪಾದಯಾತ್ರೆ ಕಾಂಟ್ರವರ್ಸಿ ಬಗ್ಗೆ ಮಾತಾಡ್ಬಿಡೋಣ. ಇವನು ಈ ಹಿಂದೆ ಆಡಿರೋ ಹುಚ್ಚಾಟ, ವಿಕೃತಿ ಎಲ್ಲವನ್ನೂ ನೋಡಿರೋ ಜನ ಇವನಿಗೆ ಸೌಜನ್ಯ ಹೆಸರನ್ನ ಬಳಸೋಕು ಯೋಗ್ಯತೆ ಇಲ್ಲ ಅಂತ ಉಗಿತಾ ಇದ್ದಾರೆ. ಇನ್ನು ಕೆಲವರು ಇವನ್ ಮಾಡ್ತಿರೋ ಪಾದಯಾತ್ರೆ ಎಲ್ಲ ಬೋಗಸ್ಸು ಅಂತ ವಿಡಿಯೋ ಮಾಡಿದ್ದಾರೆ.
ಸ್ಟಾರ್ಟಿಂಗ್ ನೀನು ಪಾದಯಾತ್ರೆ ಸ್ಟಾರ್ಟ್ ಮಾಡಿದಾಗ ನೆಲಮಂಗಲದ ಹತ್ರ ಆಟೋದಲ್ಲಿ ಡ್ರಾಪ್ ತಗೊಂಡೆ ಗೊತ್ತಾ, 5 ಕಿಲೋಮೀಟರ್. ಅಲ್ಲೊಬ್ಬ ಬೈಕರ್ ಬಂದ, ವ್ಲಾಗರ್, ಅವನ ಹತ್ರ ಒಂದು ಕ್ಲಿಪ್ ಇದೆ. ಬ್ರೋ ಹಾಕ್ಬೇಡಿ ಬ್ರೋ, ಈ ಕ್ಲಿಪ್ ಹಾಕ್ಬೇಡಿ ಬ್ರೋ, ಕಾಲ್ ನೋತಿತ್ತು ಬ್ರೋ, ಅದಕ್ಕೆ ಡ್ರಾಪ್ ತಗೊಂಡೆ ಅಂತಿದ್ದ.
ಬೆಳಗಿನ ಜಾವ 4 ಗಂಟೆಯಲ್ಲಿ ಇವ್ರ ಗ್ಯಾಂಗ್ ಅವರೊಬ್ರು ಸಿಗ್ತಾರೆ. ಟೀ ಕುಡಿತಿರ್ತಾರೆ, ಕೇಳ್ತೀನಿ. ಅದಕ್ಕೆ ಅವ್ರು ಹೇಳ್ತಾರೆ, ಬ್ರೋ ಜನ ಜಾಸ್ತಿ ಇದ್ದಾರೆ, ನೀವು ಸೀದಾ dharmasthala ಕ್ಕೆ ಬಂದ್ಬಿಡಿ ಅಂತ ಹೇಳ್ತಾರೆ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಇವ್ರು ಮಾಡ್ತಿರೋದು ಹೋರಾಟ ಅಲ್ಲ, ಸುಮ್ಮನೆ ಶೋಕಿ.
ಈ ಕಬ್ಜಾ ಅಂಡ್ ಗ್ಯಾಂಗ್ ಸಕಲೇಶ್ಪುರ ಹತ್ರ ಹೋಗ್ತಿದ್ದಂಗೆ ದೊಡ್ಡೋರಿಂದ ಥ್ರೆಟ್ ಇದೆ ಅಂತ ಹೇಳಿ ರಿಟರ್ನ್ ಆಗೋ ಪ್ಲಾನ್ ಮಾಡಿದ್ರು ಅನ್ನೋ ವಿಚಾರನ ಇನ್ನೊಬ್ರು ಎಕ್ಸ್ಪೋಸ್ ಮಾಡಿದ್ರು.
10:50 ಆಗಿದೆ ನೈಟು, 15ನೇ ತಾರೀಕು ಈ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸೌಜನ್ಯ ವಿಚಾರವಾಗಿ ಹೋಗ್ತಿರ್ತಕ್ಕಂಥ ವ್ಯಕ್ತಿ ಅರ್ಧ ದಾರಿಗೆ ಸ್ಟಾಪ್ ಮಾಡಿ ನಂತರ ದೊಡ್ಡವರಿಂದ ನನಗೆ ಥ್ರೆಟ್ ಕಾಲ್ಸ್ ಬಂತು, ಈ ತರ ಒಂದು ಐಡಿಯಾ ಪ್ಲಾನ್ ಮಾಡ್ಕೊಂಡು ಹೋಗಿದ್ದಾರೆ.
ಯಾವಾಗ ಈ ವಿಡಿಯೋ ಹರಿಬಿಟ್ರೋ, ಯಾವಾಗ ಇವ್ರನ್ನ ಎಕ್ಸ್ಪೋಸ್ ಮಾಡಿದ್ರು, ಆಗ ಈ kabja sharan ಅಂಡ್ ಗ್ಯಾಂಗು ತಮ್ಮ ಬಂಡವಾಳ ಬಯಲಾಗೋಯ್ತಲ್ಲ, ಅದಕ್ಕೆ ವಿಧಿ ಇಲ್ಲದೆ dharmasthalada ವರೆಗೂ ಹೋಗಿದ್ದಾರೆ. ಅದಾದ್ಮೇಲೆ ಅಲ್ಲಿ ಏನೇನ್ ಹೈಡ್ರಾಮಾ ಮಾಡಿದ್ದಾರೆ ಅಂತ ನೀವೇ ನೋಡಿದೀರಾ.
ಪದೇ ಪದೇ ಇದೇ ಹೇಳ್ತಾ ಇದ್ದೀನಿ, ನಾವು ಯಾರ ವಿರುದ್ಧನೂ ಮಾತಾಡಿಲ್ಲ.
ಮೊದಮೊದ್ಲು ಇವರು ಪಾದಯಾತ್ರೆ ಶುರು ಮಾಡಿದಾಗ ಯಾರಿಗೂ ಅದ್ರ ಬಗ್ಗೆ ಆಕ್ಷೇಪ ಇರ್ಲಿಲ್ಲ, ಯಾರು ನೆಗೆಟಿವ್ ಆಗಿ ಮಾತಾಡ್ತಿರ್ಲಿಲ್ಲ. ಇದೆಲ್ಲ ಶುರುವಾಗಿದ್ದು ಇವರ ಈ ಒಂದು ವಿಡಿಯೋದಿಂದ.
ನಮಸ್ಕಾರ ಎಲ್ರಿಗೂ. ನಾವು ಪಾದಯಾತ್ರೆ ಮಾಡ್ತಾ ಬೇಲೂರು ದಾಟಿ ಯಾವ್ದೋ ಲೊಕೇಶನ್ ಹತ್ರ ಬಂದಿದೀವಿ. ಬಟ್ ನಮ್ ಜೊತೆ ಏನೋ ನಡೀತಾ ಇದೆ. ಯಾರು ವೆಹಿಕಲ್ಸ್ ಫಾಲೋ ಮಾಡ್ತಾ ಇದಾರೆ. ಒಂದು ಪೋಲೋ ಕಾರು, ಒಂದು ಬ್ರೀಜಾ ಕಾರು, ಒಂದು ಕ್ರೇಟಾ ಕಾರು, ಒಂದು ಡ್ಯೂಕ್ ಬೈಕ್, ಒಂದು FD bike follow ಮಾಡ್ತಿದ್ದಾರೆ, ಫೋನಲ್ಲಿ ಮಾತಾಡ್ತಿದ್ದಾರೆ. ಇನ್ ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೆ ಆದ್ರೆ ಇದಕ್ಕೆ ಕಾರಣ ನಮ್ ತಾಯಿ ಹೇಳ್ತೀನಿ, ಆ ನಕಲಿ ದೇವ ಮಾನವ.
ಅಲ್ಲಲ್ಲಲ್ಲಲ್ಲೇ ಇವ್ರು ಟಕ್ಕಾ ಬಿಕ್ಕಿ ಆಟ ನೋಡ್ರಪ್ಪ. ಇವ್ರ ಗ್ಯಾಂಗ್ ಅಲ್ಲಿ ಅಷ್ಟು ಜನರ ಕೈಲೂ ಒಳ್ಳೆ ಒಳ್ಳೆ ಮೊಬೈಲ್ಗಳಿದಾವೆ. ಎಲ್ರೂ ದಿನಕ್ಕೆ ಅಷ್ಟೆಷ್ಟು ವಿಡಿಯೋಸ್ ಮಾಡಿ ಸೆಂಟಿಮೆಂಟ್ ಸಾಂಗ್ಸ್ ಅಂತೆ, ಬಿಲ್ಡಪ್ ಸಾಂಗ್ಸ್ ಅಂತೆ ತರಾವರಿ ಎಡಿಟ್ ಮಾಡಿ ಹಾಕೊಂಡಿದ್ದಾರೆ. ಇಷ್ಟು ಚೆನ್ನಾಗಿರೋ ಮೊಬೈಲ್ ಗಳನ್ನ ಇಟ್ಕೊಂಡು ಇವರನ್ನ ಫಾಲೋ ಮಾಡ್ತಿದ್ದ ಕಾರ್ಗಳು, ಬೈಕ್ಗಳ ವಿಡಿಯೋನ ಇವರಲ್ಲಿ ಒಬ್ರು ಕೂಡ ರೆಕಾರ್ಡ್ ಮಾಡ್ಲಿಲ್ವಂತೆ.
ಓಹೋ.
ಒಬ್ನೇ ಒಬ್ಬ ಕೂಡ ಆ ಗಾಡಿ ನಂಬರ್ಗಳನ್ನ ನೋಟ್ ಮಾಡ್ಕೊಳ್ಳಿಲ್ವಂತೆ.
Why I don't understand.
ತಮ್ಮ ಪ್ರಾಣಕ್ಕೆ ಥ್ರೆಟ್ ಇದೆ, ಯಾರೋ ಅಟ್ಯಾಕ್ ಮಾಡಕ್ ನೋಡ್ತಿದ್ದಾರೆ, ಈ ರೀತಿ ಎಲ್ಲ ಹೇಳಿದಾಗ ಜನ ಇವರಿಗೆ ಸಿಕ್ಕಾಪಟ್ಟೆ ಸಿಂಪತಿ ಕೊಡ್ತಾರೆ. ಜನರನ್ನ ಈಸಿಯಾಗಿ ಮಂಗ ಮಾಡ್ಬೋದು ಅನ್ಕೊಂಡು ಒಳ್ಳೆ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಖತರ್ನಾಕ್ ಆಕ್ಟಿಂಗ್ ಮಾಡೋಕ್ ಪ್ರಯತ್ನ ಪಟ್ರು. ಆದ್ರೆ ಇವರ ಕೆಟ್ಟ ಸ್ಕ್ರಿಪ್ಟ್, ಕೆಟ್ಟ ಆಕ್ಟಿಂಗ್ ಇಂದ ತಗಲಾಕೊಂಡ್ಬಿಟ್ರು.
ನಾನು ಫಿಕ್ಸ್ ಆಗಿದ್ದೀನಿ ಗುರು, ಆ ಸಾವಿರ ಜನ ಪ್ರಾಣ ಎದುರುಗಡೆ ಪ್ರಾಣ ಏನೂ ಅಲ್ಲ. ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ಪಾದಯಾತ್ರೆ ಮಾತ್ರ ಇರ್ಸಲ್ಲ, ಇದು ಸರಿಯಲ್ಲ, ಇದು ಖಚಿತ.
ನೀನು ಮಾತಾಡೋದಕ್ಕೂ ನೀನು ಮಾಡೋ ಅಭಿನಯಕ್ಕೂ ಬಾಯಾಗ ನಗದಿರ್ಲಿ, ಇನ್ನೆಲ್ಲಾರು ನಗಬೇಕು.
ಹೇಳಿ ಕೇಳಿ ಇವನು ಯಾರ್ ಶಿಷ್ಯ ಹೇಳಿ?
ನಾನೇ ಕಬ್ಜಾ ಶರಣು. ಕಬ್ಜಾ 3 ವರ್ಷ ಹಿಂದೆ ಏನ್ ಮಾಡ್ತಿದ್ದೆ, ಎಲ್ಲಿದ್ದ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ನನ್ ಸರ್ ಜೊತೆ ವರ್ಕ್ ಮಾಡ್ತಿದ್ದೆ ಅಸಿಸ್ಟೆಂಟ್ ಆಗಿ ನಟಭಯಂಕರ ಸಿನಿಮಾಗೆ.
ಓಹೋ, ಈ ಪ್ರಾಣಿ ವಂಶವೃಕ್ಷನ ಇದು.
ಸ್ಕ್ರಿಪ್ಟು, ಸ್ಕ್ರೀನ್ ಪ್ಲೇ, ಆಕ್ಟಿಂಗು ಇದನ್ನೆಲ್ಲ ಸಿನಿಮಾದಲ್ಲಿ ಮಾಡೋದ್ ಬಿಟ್ಟು ನಿಜ ಜೀವನದಲ್ಲೇ ಮಾಡ್ತಾವನೆ. ಮಾಡ್ಕೊಳ್ಳಿ, ಎಲ್ಲಾ ಬಿಟ್ಟು ಇನ್ ಯಾವ ಮ್ಯಾಟ್ರು ಸಿಕ್ಕಿಲ್ಲ ಅಂತ ಸೌಜನ್ಯ ಪರ ಹೋರಾಟ ಅನ್ಕೊಂಡು ಈ ಡ್ರಾಮಾ ಮಾಡೋದ್ನಲ್ಲ, ಇದು ತುಂಬಾ ಜನರ ಭಾವನೆಗೆ ಹರ್ಟ್ ಆಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇಷ್ಟೆಲ್ಲ ಆದ್ರೂ ಇನ್ನು ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅಂತ ಉರ್ಕೊಂಡು ವಿಡಿಯೋ ಮಾಡ್ ಮಾಡ್ ಹಾಕ್ತಿದ್ದಾನೆ.
ನಮಸ್ಕಾರ ಎಲ್ರಿಗೂ. ಗುರು, ನೀನು ವಿರುದ್ಧವಾಗಿ ತುಂಬಾ ಜನ ವಿಡಿಯೋ ಮಾಡ್ತಿದ್ದಾರೆ. ಯಾರೋ BP quality ಕನ್ನಡಿಗ ಬೀಸ್ಟು ಇನ್ನಷ್ಟು ಚಪಾತಿ ನಮ್ಮ ಮಕ್ಕಳು, ಇವಾಗ ನೀನು ರಿಪ್ಲೈ ಕೊಡ್ಬೇಕು ಅಂತಿದ್ದೀರಾ. ನಾನು ಈ ಟೈಮಲ್ಲಿ ಈ ಮಿಂಟ್ರಿನ ಮಕ್ಕಳಿಗೆ, ನರೇಂದ್ರ ನಾಮರ್ದನ್ ಮಕ್ಕಳಿಗೆ ಒಂದ್ ಮಾತಾಡಕ್ಕೆ ಇಷ್ಟಪಡ್ತೀನಿ. ನೀವು ಗಂಡಸೇ ಆಗಿದ್ರೆ, ನೀವು ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ, ಚಲೋ dharmasthala ನ ಪಾದಯಾತ್ರೆ ಹಮ್ಮಿಕೊಂಡಿದ್ದೀನಿ. ಒಂದ್ ಡೇಟ್ ಫಿಕ್ಸ್ ಮಾಡ್ತೀನಿ, ಬಂದ್ ಜಾಯ್ನ್ ಆಗಿ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಮಾಡೋಣ.
ನಿಮ್ ಕೈಲಿ ಆದ್ರೆ ಸಪೋರ್ಟ್ ಮಾಡಿ, ಇಲ್ಲ ತಿಕ್ಕ ಮುಚ್ಕೊಂಡು ಮನೇಲಿರಿ.
ಸೆಡೆಗೆ ತಕ್ಕ ವಡೆ ಅಲ್ಲ. ಅಷ್ಟು ವರ್ಷಗಳಿಂದ ಫೈಟ್ ಮಾಡ್ತಾ ಬರ್ತಿರೋ ಮಹೇಶ್ ಶೆಟ್ಟಿ ತಿಮರೋಡಿ ಸರ್, ಗಿರೀಶ್ ಮಟ್ಟಣ್ಣವರ್ ಸರ್, ಯೂಟ್ಯೂಬ್ ನಲ್ಲಿ ಅಷ್ಟು ವರ್ಷದಿಂದ ವಾರಿಯರ್ಸ್ ತರ ವಿಡಿಯೋ ಮಾಡ್ತಿರೋ ಕುಡ್ಲಾ ರ್ಯಾಂಪೇಜ್ ಹಾಗೂ ಥರ್ಡ್ I ಅವರು ಅಷ್ಟೇ ಯಾಕೆ, ಇಡೀ ರಾಜ್ಯ ಈ ಪ್ರಕರಣದ ಕಡೆ ತಿರುಗ್ ನೋಡೋ ರೀತಿ ವಿಡಿಯೋ ಮಾಡದ್ನಲ್ಲ ಸಮೀರ್ MD, ಇವ್ರುಗಳು ನಿಮ್ಮಷ್ಟು ಬಿಲ್ಡಪ್ ತಗೊಂಡಿಲ್ಲ ಕಣ್ರಲ್ಲ.
ಹಂಗೇಳು.
ನಿಮ್ಗಳ ಹಾರಾಟ ಚೀರಾಟ ಎಲ್ಲ ನೋಡ್ತಿದ್ರೆ ಏನೋ ನಿಮ್ಮಿಂದಲೇ ಈ ಪ್ರಕರಣ ಜೀವಂತವಾಗಿದೆ, ನೀವುಗಳ ಪಾದಯಾತ್ರೆ ಮಾಡಿದ್ರೇನೆ ನ್ಯಾಯ ಸಿಗೋದು ಅನ್ನೋ ಭ್ರಮೆಲಿದ್ದಂಗ್ ಕಾಣ್ತಿದ್ದೀರಾ. ಪಾದಯಾತ್ರೆಯಂತೆ, ಪಟಾಕಿಯಂತೆ, ಹಾರತುರಾಯಿಯಂತೆ ಸಂಭ್ರಮಾಚರಣೆ ಮಾಡೋಕೆ ಅದೇನ್ ಭಾರತ್ ಜೋಡೋ ಪೊಲಿಟಿಕಲ್ ಯಾತ್ರೆನೇನ್ರೋ? ಒಂದಷ್ಟು ಹೆಣ್ಮಕ್ಳಿಗಾಗಿರೋ ಅನ್ಯಾಯದ ವಿರುದ್ಧ ನ್ಯಾಯಕ್ಕೋಸ್ಕರ ಮಾಡ್ತಿರೋ ಪಾದಯಾತ್ರೆ. ನಿಮಗೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯಾ ಅಂತ?
ಉಗಿರಿ ಮೊಗ್ಗೆ.
ನಿಮಗೆಲ್ಲಿರುತ್ತೆ ಬಿಡಿ, ಮೂರನ್ನು ಬಿಟ್ಟು ಕಂಟೆಂಟ್ ಮಾಡೋ ನಿಮ್ಗೆ ಕಾಮನ್ ಸೆನ್ಸ್ ಎಲ್ಲಿಂದ ತಾನೇ ಬರ್ಬೇಕು? ಯಾಕೆ ಹಂಗಂತಿದ್ದೀನಿ ಅನ್ಕೊಂಡ್ರ? ಮುಂದೆ ನಿಮ್ಗೆ ಗೊತ್ತಾಗುತ್ತೆ ನೋಡ್ರಪ್ಪ.
ನಾವು ನ್ಯಾಯದ ವಿರುದ್ಧ, ಅನ್ಯಾಯದ ವಿರುದ್ಧ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದ್ ಹೆಣ್ಣಿಗೆ ಅನ್ಯಾಯ ಆಗೈತೆ.
ಇವನು ಹೆಣ್ಣು ಮಕ್ಕಳಿಗಾದ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತೀನಿ ಅಂತ ತಾನೇ ಈ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದು. ಹಂಗಿರುವಾಗ ಬೇಸಿಕಲಿ ಇವನಿಗೆ ಹೆಣ್ಣು ಮಕ್ಕಳ ಮೇಲೆ ಗೌರವ ಇರಬೇಕು, ಕರೆಕ್ಟ್?
ಕರೆಕ್ಟ್.
ಆದ್ರೆ ಇವನು ಮಾಡಿರೋ ಒಂದಷ್ಟು ಕಂಟೆಂಟ್ಸ್ ಗಳನ್ನ ಒಂದೊಂದಾಗ್ ತೋರಿಸ್ತೀನಿ. ಹೆಣ್ಣು ಮಕ್ಕಳ ಮೇಲೆ ಅದೆಷ್ಟು ಗೌರವ ಇಟ್ಕೊಂಡಿದ್ದಾನೆ ಅಂತ ನೋಡಿ ಕಣ್ ತುಂಬ್ಕೊಳ್ರಪ್ಪ.
ಸ್ನಾನ ಮಾಡ್ಬೇಕು, ಬಕೆಟ್ ಕೊಡಲು ಮಗ. ಒಂದೇ ನಿಮಿಷ, ಹಸು ಇಡ್ಡಿ ಬಂದೈತೆ, ಹಾಲು ಕರ್ಕೊಂಡ್ಬಿಡ್ತೀನಿ, ಇಲ್ಲ ಓಡೋಗ್ಬಿಡುತ್ತೆ.
ವಾರೆ ಮೇರಿ ಲಡ್ಕಿ.
ಯಾಕೋ ಅಕ್ಕ ಬರ್ತಾ ಬರ್ತಾ ಮಿಯ ಕಲವಂತರ ಆಡ್ತಿಲ್ವಾ? ಕಲೆ ತೋರಿಸು ಅಂದ್ರೆ ಮೊಲೆ ತೋರಿಸ್ತಿದ್ಯಲ್ಲ ಅಕ್ಕ.
ಇಲ್ಲಿ ನಿವೇದಿತಾ ಡ್ರೆಸ್ಸಿಂಗ್ ಬಗ್ಗೆ ನಾನು ಡಿಫೆಂಡ್ ಮಾಡ್ಕೊಳಕ್ ಹೋಗಲ್ಲ. ಆಕೆ ಇತ್ತೀಚೆಗೆ ಮಾಡ್ತಿರೋ ಒಂದಷ್ಟು ವಿಡಿಯೋಸ್ ಮೇಲೆ ತುಂಬಾ ಜನರಿಗೆ ಬೇಸರ ಇದೆ. ಈತ ಅದನ್ನ ಆಕೆಗೆ ಬೇರೆ ರೀತಿ ತಿಳಿಸ್ಬೋದಿತ್ತು. ಆದ್ರೆ ಇವನು ಆಕೆನ ಹಸುವಿಗೆ ಹೋಲಿಸ್ತಾ ಆಕೆಯಿಂದ ಹಾಲ್ ಕರ್ಕೋತೀನಿ ಅಂತ ಹೇಳೋ ಮೂಲಕ ಒಂದು ಹೆಣ್ಣಿನ ಸ್ತನದ ಬಗ್ಗೆ ತುಚ್ಛವಾಗಿ ಮಾತಾಡ್ತಾ ಇದ್ದಾನೆ. ಇವನು ಇವರ ತಾಯಿ ಎದೆ ಹಾಲ್ ಕುಡ್ದೆ ತಾನೇ ಬೆಳ್ದಿದ್ದಾನೆ, ಅಥವಾ ಎಕ್ಕದ ಹಾಲೇನಾದ್ರೂ ಕುಡ್ದು ಬೆಳ್ದಿದ್ದಾನ ಅಂತ.
ಥೂ ನಿನ್ ಮಕಕ್ಕೆ.
ಅಕ್ಕಗೆ ಇನ್ಸ್ಟಾಗ್ರಾಮ್ ಅಲ್ಗೋರಿದಮ್ ಚೆನ್ನಾಗಿ ಗೊತ್ತು, ಇಲ್ಲಿ ಕಲೆಗಿಂತ ಮೊಲೆಗೆ ಬೆಲೆ ಜಾಸ್ತಿ ಅಂತೇಳಿ.
ಅವಳಿಗೆ ಲೈಕ್ಸು ಕಮೆಂಟ್ಸ್ಗೋಸ್ಕರ ಕಲೆ ಬದಲು ಬೇರೆದನ್ನೇ ತೋರಿಸ್ತಾಳೆ ಅಂತ ಹೇಳೋ ಈ ಮಹಾನುಭಾವ ಜನಕ್ಕೆ ಇವನ್ ತೋರಿಸ್ತಿರೋದೇನೋ ಇದು.
KKR ಸೋತ್ರೆ ಶಾಟ ಬೋಸ್ಕೋತೀನಿ ಅಂತ ಚಾಲೆಂಜ್ ಕೊಟ್ಟಿದ್ದೆ. KKR ಸೋತೈತೆ. ನಾನ್ ಗೊತ್ತಲ್ಲ ಕಬ್ಜಾ ಮಾತ್ ಕೊಟ್ರೆ ಕೊಟ್ಟಂಗೆ ಚಾಲೆಂಜ್ ನ ಕಂಪ್ಲೀಟ್ ಮಾಡದೆ ಬಿಡೋದೇ ಇಲ್ಲ. ಮತ್ತೇನು ಚಾಲೆಂಜ್ ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಚಾಲೆಂಜ್ ಅಂತೆ ಪಬ್ಲಿಕ್ ನಲ್ಲಿ ನಿಂತ್ಕೊಂಡು ಇವನ ಪ್ರೈವೇಟ್ ಪಾರ್ಟ್ ನ ಕೂದಲನ್ನ ಬೋಳಿಸ್ಕೊಂತಾನಂತೆ.
ನಿನ್ ಜನ್ಮಕ್ ನಾನು ಎಕಡ ಹಾಕ.
ಅಲ್ಲ, ಇನ್ಸ್ಟಾಗ್ರಾಮ್ ಅನ್ನ ಚಿಕ್ಕ ಮಕ್ಕಳು ಬಳಸ್ತಿರ್ತಾರೆ, ವಯಸ್ಸಿಗೆ ಬಂದಿರೋ ಹೆಣ್ಣು ಮಕ್ಕಳು ತಾಯಂದ್ರು ನೋಡ್ತಿರ್ತಾರೆ, ಅವರಿಗೆಲ್ಲ ಅಸಹ್ಯ ಆಗ್ಬೋದು, ಮುಜುಗರ ಆಗ್ಬೋದು, ತನ್ನಿಂದ ಸಮಾಜಕ್ಕೆ ಕೆಟ್ಟ ಸಂದೇಶ ಹೋಗ್ತಿದೆ ಅನ್ನೋ ಕನಿಷ್ಠ ಜವಾಬ್ದಾರಿ ಇಲ್ದೆ, ಕನಿಷ್ಠ ಪ್ರಜ್ಞೆ ಇಲ್ದೆ ಇಂಥ ವಿಕೃತವಾದ ಕಂಟೆಂಟ್ ಮಾಡೋ ಇವನು ನರಿಯಲ್ಲ ಗುಳ್ಳೆ ನರಿ ನೀತಿ ಪಾಠ ಹೇಳ್ತು ಅಂದಂಗೆ ಆ ನಿವೇದಿತನ್ಗೆ ಬುದ್ಧಿ ಹೇಳೋಕ್ ಹೊಂಟಿದಾನೆ.
ನಿನ್ನ ಯೋಗ್ಯತೆ
ಇವನ್ ವಿಡಿಯೋಗಳನ್ನ ನೋಡ್ತಿದ್ರೆ ಇವನು ಅಕ್ಕ ತಂಗಿರ್ ಜೊತೆ ಬೆಳೆದಿರೋ ರೀತಿ ಕಾಣ್ತಿಲ್ಲ. ಕಡೆ ಪಕ್ಷ ಇವನ್ ತಾಯಿಯ ವಿಡಿಯೋಗಳನ್ನ ನೋಡಿದ್ರೆ ಏನ್ ಅನ್ಕೋತಾರೆ ಅನ್ನೋ ಒಂದು ಸಣ್ಣ ಸಂಕೋಚ ಕೂಡ ಇವನಿಗಿದ್ದಂಗಿಲ್ಲ. ಅಲ್ಲಿಗೆ ಇವನ ಮನಸ್ಥಿತಿ ಎಷ್ಟು ನೀಚ ನಿಕೃಷ್ಟ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ರಪ್ಪ.
वो काम कर जिसमें तेरा टैलेंट है।
ಇದು ಚಿಕ್ಕ ಮೆಣಸಿನ್ಕಾಯಿ ಹೆವಿ ಖಾರ ಇರುತ್ತೆ. RCB ಏನಾದ್ರು ಇವತ್ತು ಮ್ಯಾಚ್ ಸೋತ್ರೆ ಚಿಕ್ಕದು ಗುರು, ಎಷ್ಟು ಸೇರಿತ್ತು ಅಷ್ಟೆಲ್ಲ ಇಟ್ಕೊಂಡ್ಬಿಡ್ತೀನಿ.
ಇವತ್ತು ಮನೇಲಿ ಯಾರು ಇಲ್ಲ, ಹೊಡ್ಕೊಂಡು ಮಲ್ಕೊಳ್ಳೋಣ.
ಇವತ್ತೇ 3 ಸಲ ಹೊಡ್ಕೊಂಡೆ. ಫುಲ್ ರೆಡಿಯಾಗಿ ಬಂದಿದ್ದೀನಿ. 4 ಜನ ಅಲ್ಲ ಬೋಳಿ ಮಗನ, 4 ಜನ ಕರ್ಕೊಂಡ್ ಬಂದು. ನಿನ್ನೆ ಫೋನಲ್ಲಿ ಏನೋ ಹೊಡಿತೀನಿ ಅಂತಿದ್ದೆ, ಹೊಡಿ ನೋಡೋಣ.
ಶಿವ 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 ಶಿವ, ಕೇಳಲಾರನು ಕೇಳಲಾರನು.
ಇಂಥ ಥರ್ಡ್ ಕ್ಲಾಸ್ ಕಂಟೆಂಟ್ಗಳು ಇವನ ಅಕೌಂಟ್ ನಲ್ಲಿ ಇನ್ನೂ ತುಂಬಾ ಇದಾವೆ. ಇದು ಬಿಡಿ, ಇವನಿಗೆ ಹೆಣ್ಣು ಮಕ್ಕಳ ಮೇಲೆ ಎಷ್ಟು ಗೌರವ ಇದೆ ಅಂತ ಅವನ ವಿಡಿಯೋ ಮುಖಾಂತರ ಅವನೇ ತೋರಿಸಿದಾನೆ ನೋಡ್ರಪ್ಪ.
ಹಾಯ್ ಕೊಡ್ತೀರಾ ಒಂದ್ ಸೆಲ್ಫಿ?
ಹಾಯ್,
ಆಮೇಲೆ ತಿನ್ನಿಸ್ತೀನಿ ನನ್ ಕುಲ್ಫಿ.
ನಮ್ಮನೇಲಿದೆ ಚೆಂಡು, ನಮ್ಮಣ್ಣ ಪಾಂಡು, ತಿಗ ಮುಚ್ಕೊಂಡು ಹೋಗೋ ಗಾಂಡು.
ನಿನ್ನ ಅಕ್ಕನ್ ಒಂದ್ಸಲ ಸಿಕ್ಬಿಟ್ರೆ ನಿನ್ನ ಆ ಗ್ರೌಂಡು, ಆವತ್ತು ನಿನ್ the end.
ಈ ವಿಡಿಯೋದಿಂದ ಜನಕ್ಕೆ ಏನ್ ಸಂದೇಶ ಕೊಡ್ತಿದ್ದಾನೆ? ರೋಡಲ್ಲಿ ಕಾಣೋ ಯಾವುದೋ ಅಪರಿಚಿತ ಹೆಣ್ಣು ಮಕ್ಕಳಿಗೆ ಬನ್ನಿ ನಾನು ಕುಲ್ಫಿ ತಿನ್ನಿಸ್ತೀನಿ ಅನ್ನೋದಂತೆ.
ಅರ್ಥ ಆಯ್ತು ಅನ್ಸುತ್ತೆ.
ಅದಾದ್ಮೇಲೆ ನಿನ್ನ ಗ್ರೌಂಡ್ ಸಿಕ್ಕರೆ ಎಂಡ್ ಮಾಡ್ತೀನಿ ಅನ್ನೋದಂತೆ. ಸೊ ಇಲ್ಲಿ ಇವನು ಹೆಣ್ಣು ಮಕ್ಕಳು ಅಂದ್ರೆ ಬಿಟ್ಟಿ ಸಿಗೋ ವಸ್ತುಗಳು, ಹೆಣ್ಣು ಮಕ್ಕಳು ಕಾಮದ ಆಟಿಕೆಗಳು, ಅದ್ರಲ್ಲೂ ರಸ್ತೆಯಲ್ಲಿ ನಿಂತ ಪರಿಚಯವೇ ಇಲ್ದಿರೋ ಹೆಣ್ಣು ಮಕ್ಕಳನ್ನ ಅಸಭ್ಯವಾಗಿ ಚುಡಾಯಿಸಿ ಅಂತ ಒಂದಷ್ಟು ಜನರಿಗೆ ಪ್ರೇರೇಪಣೆ ಕೊಡ್ತಿದ್ದಾನೆ.
ಅಂದಿ ನನ್ ಮಗನೇ.
ಏಳೇಳು ಜನ್ಮಕ್ಕೂ ಇವನೇ ನನ್ನ ಫ್ರೆಂಡ್ ಆಗಿರ್ಲಪ್ಪ.
ಪ್ರಪಂಚ ತಲೆಕೆಳಗಾರು ಸರಿ, ಇವತ್ ರಾತ್ರಿ ಅವಳು ನಂಗೆ ಬೇಕು. 10,000 ರೂಪಾಯಿ ಸಾಲ ಮಾತ್ರ ಅವಳ ಮುಖದ ಮೇಲೆ ಬಿಸಾಕ್ತೀನಿ.
ಓ, ಬೆಳಗ್ಗೆ ತಿನ್ಕೊಂಡ್ ಬಂದೆ ಚಿತ್ರಾನ್ನ, ನೀನ್ ನನ್
ಓ, ನಾನ್ ಬೆಳಗ್ಗೆ ತಿನ್ಕೊಂಡ್ ಬಂದೆ ಪಡ್ಡು, ನೀನ್ ಹಿಂಗೆ ಆಡ್ತಿದ್ರೆ ಕರ್ಕೊಂಡು ಹೋಗ್ತೀನಿ ನೈಟು ಪಟ್ಟಣಗೆರೆ ಶೆಡ್ಡು.
ಹಿಂಗೆ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಅವ್ರ ಬಾಯಲ್ಲೂ ಹೊಲಸು ಹೊಲಸು ಮಾತಾಡ್ಸೋದು, ಇವನು ಆ ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತಾಡೋದು, ಇದು ಇವನಿಗೆ ಹೆಣ್ಣು ಮಕ್ಕಳ ಬಗ್ಗೆ ಇರೋ ಗೌರವ.
ಏನೋ ಮಾಡ್ತಿದ್ಯಾ?
ನಮ್ಮ ಹುಡುಗಿ ನೆನಪು ಸುಟ್ಟಾಗ್ತಾ ಇದೀನಿ ಗುರು.
ಅಯ್ಯೋ ಚೈಲ್ಡ್ ನನ್ ಮಗ್ನೆ. ಲೇ ಚೈಲ್ಡು, ಅವಳ ಫೋಟೋ ಸುಡೋದ್ರಿಂದ ಏನಾಗುತ್ತೆ? ಅವಳನ್ನೇ ಸುಡು.
ನೋಡಿದ್ರಲ್ಲಪ್ಪ, ಒಂದು ಹೆಣ್ಣನ್ನ ಸುಟ್ಟಾಕೋದು, ಹತ್ಯೆ ಮಾಡೋದು ಇವರಿಗೆ ಕಾಮಿಡಿ ಕಂಟೆಂಟ್ ಅಂತೆ. ಹೆಣ್ಣು ಮಕ್ಕಳನ್ನ ಭೋಗದ ವಸ್ತು ಅಂತ ತೋರ್ಸೋದು, ಅಶ್ಲೀಲವಾಗಿ ನಿಂದನೆ ಮಾಡೋದು ಇವರಿಗೆ ಸ್ವಾಗ್ ಕಂಟೆಂಟ್ ಅಂತೆ.
ನಿನ್ ಜನ್ಮಕ್ಕೆ ಹೋಗೋ.
ಒಬ್ಬ ಮನುಷ್ಯನಿಗೆ ಹೆಣ್ಣು ಮಕ್ಕಳ ಮೇಲೆ ಗೌರವ ರಾತ್ರೋರಾತ್ರಿ ಬರುವಂತದ್ದಲ್ಲ, ಆ ಸಂಸ್ಕಾರ ಬಾಲ್ಯದಿಂದಲೇ ಬಂದಿರುತ್ತೆ. ಅದನ್ನ ಅವರು ಅವ್ರ ತಂದೆ ತಾಯಿಯಿಂದ ನೋಡಿ ಕಲ್ತಿರ್ತಾರೆ. ಸೊ ಇವನಿಗೆ ರಾತ್ರೋರಾತ್ರಿ ಹೆಣ್ಣು ಮಕ್ಕಳ ಮೇಲೆ ಗೌರವ ಬಂದ್ಬಿಡ್ತಾ?
No way.
ಇವರಿಗೆಲ್ಲ ಸೌಜನ್ಯ ಅನ್ನೋದು ಕೇವಲ ಕಂಟೆಂಟು. ಇವರಿಗೆಲ್ಲ ಬೇಕಿರೋದು views, likes, comments, follows, publicity ಅಷ್ಟೇ. ಅಂದಂಗೆ ಮೈನ್ ಮ್ಯಾಟ್ರಿಕ್ ಬರ್ತೀನಿ. ಇವನು ಲಾಸ್ಟ್ ಟೈಮ್ ಕೂಡ ತಿರುಪತಿಗೆ ಪಾದಯಾತ್ರೆ ಹೋಗ್ತಿದ್ದೀನಿ ಅಂತ ವಿಡಿಯೋ ಮಾಡಿದ್ದು ಎಲ್ಲ ಫೇಕೆ. ಯಾಕಂದ್ರೆ ಇವನು ಹೊರಟ ದಿನಾಂಕ ನೋಡಿ ಮೇ 30, ಅದೇ ತಿರುಪತಿ ರೀಚ್ ಆಗಿದ್ದೀನಿ ಅಂತ ವಿಡಿಯೋ ಮಾಡಿರೋದು ಜೂನ್ 3ನೇ ತಾರೀಕು. ಸೊ 4 ದಿನಕ್ಕೆ ಇವನು ತಿರುಪತಿ ರೀಚ್ ಆಗೋದ್ನಂತೆ. ಅದು ಬರಿಗಾಲಲ್ಲಿ. ಬರಿಗಾಲಲ್ಲಿ ಯಾರಾದ್ರೂ ಪಾದಯಾತ್ರೆ ಮಾಡ್ದೋರಿದ್ರೆ ಅವರನ್ನ ವಿಚಾರಿಸಿ ಎಷ್ಟು ಕಷ್ಟ ಇರುತ್ತೆ ಅಂಡ್ ಎಷ್ಟು ದಿನ ಬೇಕಾಗುತ್ತೆ ಅಂತ ಹೇಳ್ತಾರೆ. ನನ್ನ ಸ್ನೇಹಿತರೆ ಹೋಗಿರೋರಿದ್ದಾರೆ. ಬೆಂಗಳೂರಿಂದ ತಿರುಪತಿಗೆ ಬೈ ವಾಕು ಹತ್ತತ್ರ 7 ದಿನ ಬೇಕಾಗುತ್ತೆ. ಅಂತದ್ರಲ್ಲಿ ಇವನು ಅದ್ ಹೆಂಗೆ 4 ದಿನಕ್ಕೆ ತಿರುಪತಿಗೆ ಹೋಗ್ಬಿಟ್ಟ, ಅದ್ ಹೆಂಗೆ ದಿನಕ್ಕೆ 60 ಕಿಲೋಮೀಟರ್ ನಡೆದ್ಬಿಟ್ಟ?
ಇಂಪಾಸಿಬಲ್.
ಈಗ dharmasthala ದ ಪಾದಯಾತ್ರೆನೂ ಅಷ್ಟೇ, ಬೆಂಗಳೂರಿಂದ 6 ದಿನಕ್ಕೆ ಕಂಪ್ಲೀಟ್ ಮಾಡ್ಬಿಟ್ಟಿದಾರಂತೆ. ಅಂದ್ರೆ ದಿನಕ್ಕೆ 50 ಕಿಲೋಮೀಟರ್ ವಾಕ್ ಮಾಡಿದ್ದಾರೆ ಅಂತಾಯ್ತು.
ಸತತ 10-12 ವರ್ಷಗಳಿಂದ ಈ ಪಾದಯಾತ್ರೆ ಮಾಡ್ತಿರೋ ಕೆಲವರನ್ನ ನಾನು ಈ ಹಿಂದೆ ಮಾತಾಡ್ಸಿದ್ದೀನಿ. ಅಷ್ಟು ಅಭ್ಯಾಸ ಇರೋ ಅವ್ರುಗಳೇ, ಗಟ್ಟುಮುಟ್ಟಾಗಿರೋ ಆ ಜನಗಳೇ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ದಿನಕ್ಕೆ 45 ಕಿಲೋಮೀಟರ್ ವಾಕ್ ಮಾಡ್ಲಿಕ್ಕೆ ಸಾಧ್ಯ ಅಂತಾರೆ.
210 ಕಿಲೋಮೀಟರ್ ಆಗುತ್ತೆ dharmasthala. ನಮ್ಮ ಬಾಳಗಂಚಿಯಿಂದ dharmasthala ಕ್ಕೆ ನಾವು ಡೈಲಿ 40-45 ಕಿಲೋಮೀಟ್ರ್ ನಡೀತಾ ಇದ್ದೀವಿ.
ನಾವು ದಿನಕ್ಕೆ ಒಂದು 30 ಕಿಲೋಮೀಟ್ರ್ ನಡಿತೀವಿ. ನಾವು ಅಂದ್ಕೊಂಡಿರೋದೆಲ್ಲ ನಮ್ಗೆ ಈಡೇರುತ್ತೆ. ಅದಕ್ಕೋಸ್ಕರ ನಾವು ವರ್ಷ ವರ್ಷ ಬರ್ತೀವಿ. ಇವಾಗ 4ನೇ ವರ್ಷದ್ದು ನನ್ನ ಪಾದಯಾತ್ರೆ.
ಅದ್ರಲ್ಲೂ ಆ ಪಾದಯಾತ್ರೆ ಮಾಡೋರನ್ನ ಕಣ್ಣಾರೆ ನಾನೇ ನೋಡಿದೀನಿ. ಎಷ್ಟೋ ಜನಕ್ಕೆ ತೊಡೆಯೆಲ್ಲ ಉರ್ಚೋಗಿ ರ್ಯಾಷಸ್ ಆಗಿ ಕಾಲ್ನ ಅಗ್ಲ ಅಗ್ಲ ಮಾಡ್ಕೊಂಡ್ ನಡೀತಿರ್ತಾರೆ. ಇನ್ನು ಕೆಲವರಿಗೆ ಮೊಣಕಾಲು ಮಂಡಿ ಎಲ್ಲ ಊದೋಗಿರುತ್ತೆ. ಅಂತವರಿಗೆಲ್ಲ ಸೇವೆ ಮಾಡ್ಲಿಕ್ಕೆ ಅಂತಾನೆ ಅಲ್ಲಲ್ಲಿ ಕ್ಯಾಂಪ್ ಗಳನ್ನ ಹಾಕೊಂಡಿರ್ತಾರೆ. ಆ ಧೂಳು, ಮಳೆ, ಬಿಸಿಲಿಗೆ ಅವ್ರ ಮುಖ ಎಲ್ಲ ಕಂಪ್ಲೀಟ್ ಟ್ಯಾನ್ ಆಗಿ ಬಾಡೋಗಿರುತ್ತೆ. ಕಡೆ ಕಡೆಗಂತೂ ಅವರಲ್ಲಿ ಎನರ್ಜಿನೇ ಇರೋದಿಲ್ಲ, ಅಷ್ಟು ಟಯರ್ಡ್ ಆಗೋಗಿರ್ತಾರೆ. ಈಗ ಈ ಗ್ಯಾಂಗ್ ನೋಡಿದ್ರೆ ದಿನಕ್ಕೆ 50 ಕಿಲೋಮೀಟರ್ ನಡೆದ್ರುವೆ ಒಬ್ಬನ್ ಮುಖ ಕೂಡ ಬಾಡಿಲ್ಲ, ಒಬ್ನಿಗೂ ಆಯಾಸ ಆಗಿಲ್ಲ, ಒಬ್ನಿಗೂ ಮೈಕೈ ನೋವು ಆಗೇ ಇಲ್ಲ. ಹೊರಟಾಗ ಹೆಂಗಿದ್ರೋ ಹಂಗೆ ಫ್ರೆಶ್ ಆಗಿದ್ದಾರೆ. ಇನ್ನು ಈ ಹುಡುಗನ್ ನೋಡಿ, ಇವನು ಕೂಡ ಪಾದಯಾತ್ರೆ ಮಾಡ್ತೀನಿ ಅಂತ ವಿಡಿಯೋ ಮಾಡ್ಕೊಂಡು ಕಡೇ ದಿನ ಕಬ್ಜಾ ಟೀಮ್ ಜೊತೆಗೆ ಸೇರ್ಕೊಂಡಿದ್ದಾನಂತೆ.
ನೋಡಿ ಗೈಸ್, ವೇಮಗಲ್ ಮತ್ತೆ ಕುಡ್ಗಲ್ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಈ ಹುಡುಗ ಕೋಲಾರದಿಂದ dharmasthala ಕ್ಕೆ ಪಾದಯಾತ್ರೆ ಶುರು ಮಾಡ್ತಿದ್ದೀನಿ ಅಂತ ವಿಡಿಯೋ ಮಾಡಿದಾನೆ. ವೇಮಗಲ್ ತಾಲೂಕು, ಕೋಲಾರ ಜಿಲ್ಲೆ. ಇವನ್ ಇರೋ ಜಾಗದಿಂದ dharmasthala ಕ್ಕೆ ಬರೋಬ್ಬರಿ 340 ಕಿಲೋಮೀಟರ್ ಇದೆ. ಕೋಲಾರದಿಂದ ಹೊರಟ ಇವನು ಮಧ್ಯ ಮಧ್ಯ ಅಲ್ ರೀಚ್ ಆದೆ ಇಲ್ ರೀಚ್ ಆದೆ ಅನ್ಕೊಂಡು ವಿಡಿಯೋಸ್ ಮಾಡಿದಾನೆ. ಅದನ್ ಬಿಡಿ, ಇವನು ಉಜಿರೆ ರೀಚ್ ಆದೆ ಅಂತ ಒಂದು ವಿಡಿಯೋ ಮಾಡಿದಾನೆ, ಅದನ್ ನೋಡಿ.
ನೋಡಿ ಗೈಸ್, ಇವಾಗ ಬಂದು ನಾವು ಉಜಿರೆ ಹತ್ರ ಇದ್ದೀವಿ. ಕಬ್ಜಾ ಬ್ರೋನು ಇಲ್ಲೇ ಉಜಿರೆ ಹತ್ರ ಇದ್ದಾರಂತೆ. ಫೋನ್ ಮಾಡಿದ್ರು. ಅದಕ್ಕೆ ಇವಾಗ ಕಬ್ಜಾ ಬ್ರೋನ ಮೀಟ್ ಆಗ್ಬಿಟ್ಟು ಈಗ ಇಲ್ಲಿಂದ dharmasthala ಬಂದು ನಮ್ಗೆ 10 ಕಿಲೋಮೀಟರ್ ಬಿಡುತ್ತೆ.
ಅಣ್ಣ ಅವ್ರ ಊರ್ ಬಿಟ್ಟಾಗ ವಿಡಿಯೋ ಮಾಡಿದ್ದ ದಿನಾಂಕ 18 ಜುಲೈ. ಅಣ್ಣ ಉಜಿರೆ ರೀಚ್ ಆದೆ ಅಂತ ವಿಡಿಯೋ ಮಾಡಿದಾನೆ, ಅದ್ರ ಡೇಟು 20 ಜುಲೈ. ಈಗ ಕೆಲವೊಬ್ರು ಹೇಳ್ಬೋದು, ಗುರು ಅವನು ವಿಡಿಯೋ ಅಪ್ಲೋಡ್ ಮಾಡಿರೋ ಡೇಟು ಏರುಪೇರಾಗಿರ್ಬೋದು, ಅದ್ರ ಆಧಾರದ ಮೇಲೆ ಹೆಂಗ್ ಡಿಸೈಡ್ ಮಾಡ್ತೀಯಾ ಅಂತ. ಅದಕ್ಕೂ ನನ್ನ ಹತ್ರ ಪ್ರೂಫ್ ಇದೆ, ಈ ವಿಡಿಯೋ ನೋಡ್ರಪ್ಪ.
ಬೆಳಗಿನ ಶುಭೋದಯಗಳು. ಇವತ್ತು 4ನೇ ದಿವಸ. ಈಗ ಅಕ್ಕ ಅವ್ರ ಮನೆ ಹತ್ರದಿಂದ ಹೊರಗಡೆ ಬಂದಿದ್ದೀನಿ.
ಅವನೇ ಹೇಳ್ಕೊಂಡಿದ್ದಾನೆ ಅದು 4ನೇ ದಿವಸ. ಅಂದ್ರೆ ಅವನು ವೆಮಗಲ್ನಿಂದ ಉಜಿರೆಗೆ 3 ದಿನದಲ್ಲಿ ರೀಚ್ ಆಗಿ ಅದರ ಮಾರನೇ ದಿನ ಅಂದ್ರೆ 4ನೇ ದಿನ ಈ ವಿಡಿಯೋ ಮಾಡಿದಾನೆ. ಸೊ 340 ಕಿಲೋಮೀಟರ್ ಅನ್ನ 3 ದಿನದಲ್ಲಿ ರೀಚ್ ಆಗಿದ್ದಾನೆ ಅಂದ್ರೆ ಇದನ್ ಯಾರ್ ತಾನೇ ನಂಬ್ತಾರೆ? ಏನ್ರೋ ನಿಮ್ ಕ್ವಾಟ್ಲೆಗಳು, ಯಾಕ್ರೋ ಬೇಕು ನಿಮ್ಗಿಂತ ಬಂಡವಾಳು? ಸೌಜನ್ಯ ಹೆಸರಲ್ಲಿ ಈ ತರ ಭಿಕ್ಷೆ ಬೇಡೋ ಬದ್ಲು ಮೈ ಬಗ್ಸಿ ದುಡೀರ್ರಿ. ದೇಶಕ್ಕೊಳ್ಳೆ ಪ್ರಜೆಗಳಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ ಮನೆಗೆ ಒಳ್ಳೆ ಮಕ್ಕಳಾಗ್ರಿ.
ಹಾಳಾಗೋಯ್ತೀಯಾ ಎಲ್ಲ ಬಿಟ್ಬಿಟ್ಟು ಬದುಕದ್ ಕಲಿ, ಬದುಕದ್ ಕಲಿ.
ಮನೇಲಿ ಅಪ್ಪ ಅಮ್ಮ ಫೋನ್ ಇಸ್ಕೊಟ್ಟಿದಾರೆ ಅಂತ ಏನೇನು ವಿಡಿಯೋ ಮಾಡೋದಲ್ಲ. ನೀವು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ರೋಡಿಗಳಿರಿ ಹೋರಾಟ ಮಾಡಿ. ನಾನು ಈ ಸಲ ಚಲೋ dharmasthala ಅಂತ ಇನ್ನೊಂದ್ಸಲ ಪಾದಯಾತ್ರೆ ಹಮ್ಮಿಕೊಂಡಿದ್ದೇನೆ, ಜಾಯಿನ್ ಆಗಿ.
ಒಂದ್ಸಲ ಇವನ್ ಮಾಡಿದ್ದು ಡುಬಾಕ್ ಪಾದಯಾತ್ರೆ ಸಾಲ್ದು ಅಂತ ಈಗ ಇನ್ನೊಂದ್ಸಲ ಮಾಡ್ತಾನಂತೆ.
ಇನ್ನು ಒಂದ್ಸಲ ಅಲ್ಲ, ಬಿಗ್ ಬಾಸ್ ಶುರುವಾಗೋ ತನಕ ಮಾಡ್ತಾನೇ ಇರ್ತಾನೆ. ಯಾಕೆ ಅಂತೀರಾ? ಈ ವಿಡಿಯೋ ನೋಡಿ.
ಹಾಯ್ ಎಲ್ಲ ನಮಸ್ಕಾರ, ನಾನು kabza sharan. ನಿನ್ನೆ ಒಂದು ಬಿಗ್ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಿದ್ದೆ. IPL ಮುಗೀತು, ಕಬ್ಜನ್ ಕತೆ ಮುಗೀತು ಅನ್ಕೊಂಡಿದ್ರಾ? ಇಲ್ಲ ಗುರು, ಇವಾಗ ಕಬ್ಜನ್ ಕತೆ ಸ್ಟಾರ್ಟ್ ಆಗಿದ್ದು. ಕಬ್ಜಾ ಎಲ್ಲೋಗ್ತಾನೆ ಗೊತ್ತಾ? ಎಲ್ಲೆಲ್ಲಿಂದ ಫೋನ್ ಬಂದಿತ್ತು ಗೊತ್ತಾ? ಇದಕ್ಕೆಲ್ಲ ಕಾರಣ ನಿಮ್ ಪ್ರೀತಿ ಸಪೋರ್ಟ್. ಎಲ್ರಿಗೂ thanks. ನಿಮ್ ಪ್ರೀತಿ ಸಪೋರ್ಟ್ ಇಂದ ಈ ಕಬ್ಜಾ ಎಲ್ಲೆಲ್ಲ ಹೋಗ್ತಾನೆ. ನಿಮ್ಗೆ ನಿಮ್ ಪ್ರೀತಿ ಸದಾ ಚಿರಋಣಿ. ಕಬ್ಜನ ಮೊಬೈಲ್ ಅಲ್ಲಿ ನೋಡೋ ಕಾಲ ಎಲ್ಲ ಮುಗೀತು. ಈಗೇನಿದ್ರು ಬೇರೆ ಲೆವೆಲ್ ಅಲ್ಲೇ ನೋಡ್ತೀರಾ. Wait and see.
ಅವನೇ ಇಂಡೈರೆಕ್ಟ್ ಆಗಿ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ ಹಿಂಟ್ ಕೊಡ್ತಿದ್ದಾನೆ. ಸೊ ಬಿಗ್ ಬಾಸ್ ಸೆಲೆಕ್ಟ್ ಆಗೋ ತನಕ ಕೀಳೋಕೆ ಬೋಳ್ಸೋಕೆ ಏನು ಉಳ್ದಿಲ್ವಲ್ಲ, ಅದಕ್ಕೆ ಸೌಜನ್ಯಾಳ ನೆಪ ಇಟ್ಕೊಂಡು ಕಾಂಟ್ರವರ್ಸಿ ಮಾಡ್ಕೊಂಡು ಸುದ್ದಿಲಿರೋಕ್ ನೋಡ್ತಿದ್ದಾನೆ.
ಬೋಲ್ ಛತ್ರಿ ನನ್ ಮಗ ಕಣಣ್ಣ.
ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಪ್ರತಿ ಸಲ ಬಿಗ್ ಬಾಸ್ ಶುರು ಆಗೋಕೆ ಒಂದೆರಡು ತಿಂಗಳ ಮುನ್ನ ಒಂದಷ್ಟು ಜನ ಕಾಂಟ್ರವರ್ಸಿ ಮಾಡ್ಕೋತಾರೆ ಅಂಡ್ ಅವರೇ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳಾಗಿರ್ತಾರೆ. ಅದೇನ್ ಸೆಲೆಕ್ಟ್ ಮಾಡ್ಕೊಂಡು ಕಾಂಟ್ರವರ್ಸಿ ಮಾಡಿ ಅಂತ ಅವರೇ ಹೇಳ್ಕೊಡ್ತಾರೋ ಅಥವಾ ಕಾಂಟ್ರವರ್ಸಿ ಮಾಡ್ಕೊಂಡ್ರೆ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ಇವರೇ ಹಿಂಗೆಲ್ಲ ಆಡ್ತಾರೋ ಗೊತ್ತಿಲ್ಲ. ಬಟ್ ಇವನು ಈ ಸಲ ಬಿಗ್ ಬಾಸ್ಗೆ ಹೋದ್ರೆ ಇವನ್ ಇಷ್ಟೆಲ್ಲ ಸರ್ಕಸ್ ಮಾಡಿದ್ದು, ಇಷ್ಟೆಲ್ಲ ನಾಟಕ ಮಾಡಿದ್ದು ಬಿಗ್ ಬಾಸ್ಗೋಸ್ಕರ ಅನ್ನೋದು ಪ್ರೂವ್ ಆಗುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಇವನಷ್ಟೇ ಅಲ್ಲ, ಇತ್ತೀಚೆಗೆ ಸೌಜನ್ಯ ಹೆಸರನ್ನ ಇದೇ ರೀತಿ ತುಂಬಾ ಜನ ಲೈಕ್ಸು, ಫಾಲೋಸು, ವ್ಯೂಸ್ಗೋಸ್ಕರ ಬಳಸ್ಕೊಂತಾ ಇದ್ದಾರೆ. ಕಂಟೆಂಟ್ ಅನ್ನೋ ನೆಪದಲ್ಲಿ ಹುಚ್ಚಾಟ ಆಡೋರು, ವಿಕೃತತೆ ಮೆರೆಯೋರು, ನೈತಿಕತೆನೆ ಇಲ್ದೋರೆಲ್ಲ ಸೌಜನ್ಯ ಹೆಸರನ್ನ ಬಳಸ್ಕೊಂಡು ಪೋಸ್ಟ್ ಕೊಡ್ತಿದ್ದಾರೆ. ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ಈ ಪ್ರಕರಣದಲ್ಲಿ ಹೋರಾಟ ಮಾಡ್ತಿರೋರಿಗೂ ಮಸಿ ಬೆಳ್ದಂಗಾಗುತ್ತೆ, ಅವಮಾನ ಮಾಡ್ದಂಗಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೇನನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?